ವೀಕ್ಷಕರೇ, ನಾನು ಮೊದಲೇ ಹೇಳ್ಬಿಡ್ತೀನಿ, ತುಂಬಾ ಅಂದ್ರೆ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಮಾಹಿತಿಯಾಗಿರುತ್ತೆ. ಇಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇದು ಈಗ ಅಕ್ಕಿಯ ಬದಲಾಗಿ ಹಣ ಏನು ಕೊಡ್ತಾ ಇದ್ರಲ್ಲ, ಸೊ ಒಂದು ಹಣದ ಬದಲಾಗಿ ಫುಡ್ ಕಿಟ್ ಅನ್ನ ಅಂದ್ರೆ ಈಗಾಗಲೇ ಒಂದು 4 ಐಟಮ್ಸ್ಗಳನ್ನ ಕೊಡ್ತೇವೆ ಅಂತ ಘೋಷಣೆ ಮಾಡಿದ್ರು KH ಮುನಿಯಪ್ಪನವರು ಸರ್ಕಾರ. ಈಗ ನೋಡಿ, ಏನು 2 kg ಬೇಳೆ, 1 kg ಸಕ್ಕರೆ, 1 kg ಉಪ್ಪು, 1 kg ಗಾಣದ ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆಯನ್ನ ಕೊಡ್ತೇವೆ ಅಂತ ಹೇಳಿದ್ರು. ಸೊ ಅದರ ಬದಲಾಗಿ ಮತ್ತೆ ಅಕ್ಕಿನೇ ಕೊಡ್ತಾರಾ ಅಥವಾ ಅದರ ಬದಲಾಗಿ ಹಣನೇ ಕೊಡ್ತಾರಾ ಅನ್ನುವಂಥದ್ದು ಚೇಂಜ್ ಆಗಿದೆ, 100% ಆಗಿದೆ. ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ಮಾಹಿತಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಸೊ ಹಾಗಾದ್ರೆ ಒಂದು ನಿರ್ಧಾರ ಏನು ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಣ ಕೊಡ್ತಾರಾ, ಅಕ್ಕಿ ಕೊಡ್ತಾರಾ ಅಥವಾ ಫುಡ್ ಕಿಟ್ ಕೊಡ್ತಾರಾ ಅನ್ನುವಂಥದ್ದು ಕಂಪ್ಲೀಟ್ ಆಗಿ ನೋಡಿ. ಇದುವರೆಗೂ ಕೂಡ ನೀವು ಕೇಳಿರ್ತೀರ ಫುಡ್ ಕಿಟ್, ನಾನು ಕೂಡ ಹೇಳಿದ್ದೀನಿ ಫುಡ್ ಕಿಟ್ಟೇ ಕೊಡ್ತಾರೋ. ಇಲ್ಲಿ ಸಚಿವ ಒಂದು KH ಮುನಿಯಪ್ಪನವರು ಕೂಡ ಹೇಳಿದ್ರು ಫುಡ್ ಕಿಟ್ಟು, ಆದರೆ ಚೇಂಜ್ ಆಗಿದೆ 100%. ನಿನ್ನೆ ಸಚಿವ ಸಂಪುಟದಲ್ಲಿ ಚೇಂಜ್ ಮಾಡಿದ್ದಾರೆ. ಸೊ ಹಾಗಾದ್ರೆ ಅದ್ರ ಬಗ್ಗೆ ಕನ್ಫರ್ಮ್ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಸಾಕಷ್ಟು ಮಹಿಳಾ ಫಲಾನುಭವಿಗಳು ಏನು ಮಾಡಿದ್ರು, ಈಗ 93% ಬರೀ ನನಗೆ ಫುಡ್ ಕಿಟ್ಗಳು ಅಂದ್ರೆ ನಮಗೆ ಮನೆ ಬಗ್ಗೆ ಬೇಕಾಗಿರುವಂತಹ ಪದಾರ್ಥಗಳು ಬೇಕಂತ ಒಂದು ಮಾಹಿತಿಯನ್ನ ಅಂದ್ರೆ ಸರ್ವೇನಲ್ಲಿ ಹೇಳಿದ್ರು. 93% ಫಲಾನುಭವಿಗಳು ಬರೀ ಇದನ್ನೇ ಕೇಳ್ತಾ ಇದ್ರಂತ, ಒಂದು ಚೇಂಜ್ ಕೇಳ್ತಾ ಇದ್ರಂತ ಒಂದು KH ಮುನಿಯಪ್ಪನವರು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಸೊ ಆದ್ರೆ ಆ ನಿರ್ಧಾರವನ್ನ ತೆಗೆದುಕೊಂಡಿದ್ರು KH ಮುನಿಯಪ್ಪನವರು, ಈ ಒಂದು ಫುಡ್ ಕಿಟ್ಗಳನ್ನ ಕೊಡ್ತಾ ಇದೀವಿ ಅಂತ. ಸೊ ಆದ್ರೆ ಆ ನಿರ್ಧಾರ ಕೂಡ ಈಗ ಬದಲಾವಣೆ ಆಗಿದೆ. ಇದು ಒಂದು ಒಬ್ಬೊಬ್ಬರಿಗೆ ಖುಷಿ ಆಗ್ಬೋದು, ಒಬ್ಬೊಬ್ಬರಿಗೆ ಒಂದು ಅಂದ್ರೆ ಒಬ್ಬೊಬ್ರು ಫುಡ್ ಕಿಟ್ಟೆ ಬೇಕಂತ ಅನ್ಬೋದು, ಒಬ್ಬೊಬ್ರು ಹಣ ಬೇಕಂತ ಅನ್ಬೋದು, ಒಬ್ಬೊಬ್ರು 10 kg ಅಕ್ಕಿನೇ ಕೊಟ್ರೆ ಒಳ್ಳೇದು ಅಂತ ಅನ್ಬೋದು. ಇನ್ನು ಒಬ್ಬೊಬ್ರಿಗೆ ಗುಡ್ ನ್ಯೂಸ್ ಆದ್ರೆ ಒಬ್ಬೊಬ್ರಿಗೆ ಬ್ಯಾಡ್ ನ್ಯೂಸ್ ಆಗಿರುತ್ತೆ. ಸೊ ಹಾಗಾದ್ರೆ ಇಲ್ಲಿ ನಿಮ್ಮ ನಿಮ್ಮ ಮನದ ಮೇಲೆ ಅಭಿಪ್ರಾಯ ಬೀಳುತ್ತೆ, ನೀವು ಕಮೆಂಟ್ ಅಲ್ಲಿ ನಮಗೆ ತಿಳಿಸ್ಬೇಕು. ಈಗ ನೋಡಿ, ಈಗ ಫುಡ್ ಕಿಟ್ ಕೊಡ್ತೇವಂತ ಕನ್ಫರ್ಮ್ ಮಾಡಿದ್ರಲ್ವಾ. ಸೊ ಈಗ ಮುಂದಿನ ತಿಂಗಳು ಫುಡ್ ಕಿಟ್ ಬರೋದಿತ್ತು, ಅದ್ರ ಬಗ್ಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ರು ಆಹಾರ ಇಲಾಖೆ. ಸೊ ಅಲ್ಲಿ ಒಂದು ಹೇಳಿಕೆ ಬೇಕಾಗಿತ್ತು. ಇನ್ನು ಸಚಿವ ಸಂಪುಟದಲ್ಲಿ ಏನ್ ಮಾಡಿದ್ರು ಮತ್ತೆ ಇವರು, ಸೊ ಸಚಿವ ಸಂಪುಟದಲ್ಲಿ ಒಂದು ಏನೇನು ಮಾತಾಡಬೇಕಾದ್ರು ಅಂದ್ರೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾತಾಡುವಂತಹ ಕ್ಷಣದಲ್ಲಿ ಸೊ ಮತ್ತೆ ಹಣನೇ ಕೊಡ್ತೇವಂತ ಒಂದು ಸ್ಪಷ್ಟನೆ ಬಂದಿರುವಂಥದ್ದು ವೀಕ್ಷಕರೇ. ಸೊ ಮತ್ತೆ ರೂಲ್ಸ್ ಚೇಂಜು. ಮತ್ತೆ ನೀವು ಏನಾದರೂ ಈಗಾಗಲೇ ಒಂದು ಎಣ್ಣೆ ಮತ್ತು ಬೇಳೆ, ಸಕ್ಕರೆ, ಉಪ್ಪು ಕೊಡ್ತಾರಂತ ನೀವು ಕಾಯ್ತಾ ಕುಂತಿದ್ರೆ ಇಲ್ಲ, ಬರೋದಿಲ್ಲ ಇನ್ಮೇಲಿಂದ. ಇದು ಹಣನೇ ಬರುತ್ತೆ. ಮತ್ತೆ ಈಗಾಗಲೇ ಹೇಗೆ ಬರ್ತಾ ಇತ್ತಲ್ಲ DBT ಮುಖಾಂತರ, ಸೊ ಅದು ಹಣನೇ ಬರುವಂಥದ್ದು. ಅಕ್ಕಿನೂ ಕೂಡ ಕೊಡಲ್ವಂತೆ, 10 kg ಅಕ್ಕಿ ಕೊಡಲ್ಲಂತೆ. 5 kg ಅಕ್ಕಿ ಏನು ಮೊದಲು ಬರ್ತಾ ಇತ್ತು, ಮತ್ತೆ 5 kg ಅಕ್ಕಿಯ ಬದಲಾಗಿ ಹಣ ಕೊಡ್ತಾ ಇದ್ರು. ಸೊ ಹೇಗೆ ಕೊಡ್ತಾ ಇದ್ರಲ್ಲ ಅದನ್ನೇ ಕೊಡ್ತಾರಂತೆ. ಯಾಕಂದ್ರೆ ಈಗಾಗಲೇ ವೀಕ್ಷಕರೇ ನೀವು ನೋಡ್ಬೋದು, ಈ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಒಂದು ಅಕ್ಕಿ ಶಾರ್ಟೇಜ್ ಇತ್ತು ಮೊದಲು. ಕೇಂದ್ರ ಸರ್ಕಾರದಿಂದ ಕೇಳಿದ ತಕ್ಷಣ ಕೇಂದ್ರ ಸರ್ಕಾರದಲ್ಲಿ ಅಕ್ಕಿ ಶಾರ್ಟೇಜ್ ಇರಲಿಲ್ಲ, ನಮ್ಮ ಹತ್ರ ದಾಸ್ತಾನು ಇಲ್ಲ ಅಂತ ಹೇಳಿಬಿಟ್ಟಿತ್ತು. ಆದರೆ ಈಗ ದಾಸ್ತಾನು ಒಂದು ತೆಗೆದುಕೊಂಡ ತಕ್ಷಣ ಇದ್ದ ತಕ್ಷಣ ಈಗ ಎಲ್ಲ ರಾಜ್ಯದವರಿಗೂ ಕೂಡ ಹೇಳಿಬಿಟ್ಟಿದೆ. ಬೇರೆ ಬೇರೆ ರಾಜ್ಯದವರು ಕೂಡ ತೆಗೆದುಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನು. ಆದರೆ ನಮ್ಮ ರಾಜ್ಯ ಸರ್ಕಾರದವರು ಅವ್ರ ಹತ್ರ ಅಕ್ಕಿ ತಗೋತಾ ಇಲ್ಲ. ಸೊ ಈಗ ಅತ್ತೆ ಸೊಸೆ ಜಗಳ ಹೇಗಾಗತ್ತಲ್ಲ, ಸೊ ಆ ರೀತಿ ಆಗಿಬಿಟ್ಟಿದೆ ನೋಡಿ. ಸೊ ಇವರು ತೆಗೆದುಕೊಳ್ತಾ ಇಲ್ಲ. ಈಗ ಒಂದು 28 ರೂಪಾಯಿ ಕೆಜಿ ಹಾಗೆ ಅಕ್ಕಿಯನ್ನು ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ತೆಗೆದುಕೊಂಡ್ಬಿಟ್ಟು 10 ಕೆಜಿ ಅಕ್ಕಿ ಕೊಟ್ಟಿದ್ರೆ ಒಬ್ಬ ವ್ಯಕ್ತಿಗೆ ಅದು ಕೂಡ ಒಳ್ಳೇದಾಗತ್ತೆ. ಇದು ನನ್ನ ಅನಿಸಿಕೆ, ಒಪಿನಿಯನ್ ಹೇಳ್ತಾ ಇದ್ದೀನಿ. ಯಾಕಂದರೆ ಹಣ ಬರುತ್ತೋ ಇಲ್ವೋ ಗೊತ್ತಿಲ್ಲ ವೀಕ್ಷಕರ. ಸೊ ನೀವು ಸಾಕಷ್ಟು ಜನರು ಖುಷಿ ಕೂಡ ಆಗಿರ್ತೀರ, ಹಣ ಬರುತ್ತಲ್ಪ ಚಲೋ ಆಯಿತು. ಸೊ ಇದರಿಂದ ನಾವು ಸಾಕಷ್ಟು ಏನು ಬೇಕಾದರೂ ಕೂಡ ಕೊಂಡು ತಗೋಬಹುದು. ಆದರೆ ವೀಕ್ಷಕರೇ, ಹಣ ಬರುವಂತಹ ಚಾನ್ಸಸ್ ಕಡಿಮೆ. ಈಗಾಗಲೇ ಏಪ್ರಿಲ್ ತಿಂಗಳು ಬಂದ ಮೇಲೆ ಯಾವ ಹಣ ಬಂದಿದೆ ನಿಮಗೆ ಹೇಳಿ? ಸೊ ಯಾವ ರೀತಿ ಹಣ ಬರೋದು ಡೌಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಜನರು ಕೂಡ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಯಾಕಂದರೆ ಫುಡ್ ಕಿಟ್ಟನ್ನು ಬಂದರೆ ಒಳ್ಳೆಯದಂಥ ಒಂದು ಮಾಹಿತಿಯನ್ನು ಸ್ಪಷ್ಟನೆಯನ್ನು ಕೊಟ್ಟಿದ್ರು. 93% ಬರೀ ಮಹಿಳೆಯರು ಈ ಒಂದು ಪದಾರ್ಥಗಳನ್ನ ಕೊಡಿ, ಏನಾದರೂ ಚೇಂಜ್ ಮಾಡಿ ಅಂತ ಸ್ವತಃ ಇಲ್ಲಿ KH ಮುನಿಯಪ್ಪನವರೇ ಹೇಳಿರುವಂಥದ್ದು. ಸೊ ಬೇಕಾದರೆ ಲೈವ್ ಪ್ರೂಫ್ ಆಗಿ ಅದನ್ನು ಒಂದು ಕ್ಲಿಪ್ಪನ್ನು ಕೇಳಿಸ್ಕೊಂಬನ್ನಿ.
ಸುಮಾರು 93% ಗ್ರಾಹಕರು ನಮಗೆ ಸ್ವಲ್ಪ ಬದಲಾವಣೆ ಮಾಡಿ ಮತ್ತು ಬೇಳೆ ಕೊಡಿ, ಎಣ್ಣೆ ಕೊಡಿ, ಸಕ್ಕರೆ ಕೊಡಿ ಅಂತೂ ಕೇಳ್ತಾ ಇರೋರು 100ಕ್ಕೆ 93% ಕೇಳಿದ್ರು.
ನೋಡಿದ್ರಲ್ಲ, ಈಗ ತಾವೇ ಹೇಳಿ ಈಗ ಮತ್ತೆ ರೂಲ್ಸನ್ನು ಚೇಂಜ್ ಮಾಡ್ತಾ ಇರುವಂಥದ್ದು. ಈಗಾಗಲೇ ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತನಾಡಿದ್ರು KH ಮುನಿಯಪ್ಪನವರು, ಅಂದರೆ ಕೇಂದ್ರ ಸರ್ಕಾರದ ಆಹಾರ ಸಚಿವರಾಗಿರುವಂಥವ್ರ ಹತ್ರ ಮಾತನಾಡಿಕೊಂಡು, ಸೊ ಅಲ್ಲಿ ಕೂಡ ಈಗಾಗಲೇ ಮಾತುಕತೆ ನಡೆಸಿ ಒಂದು ಸಂಪುಟ ಸಭೆಯಲ್ಲಿ ಕೂಡ ಮಾತುಕತೆಯನ್ನು ನಡೆಸಿದ ತಕ್ಷಣ ಅಲ್ಲಿ ಕೂಡ 28 ರೂಪಾಯಿ ಕೆಜಿ ಆಗಿ ನಾವು ಅಕ್ಕಿಯನ್ನು ಕೊಡ್ತೀವಿ, ತಗೊಂಡ್ರೆ ನಡೆಯುತ್ತೆ ಅಂತ ದಾಸ್ತಾನು ನಮ್ಮ ಹತ್ರ ಇದೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ರು ಕೇಂದ್ರ ಸರ್ಕಾರದವರು. ಇಡೀ ದೇಶದಂತಹ ಒಂದು ಮಾಹಿತಿಯನ್ನು ಕೂಡ ಹೊರಡಿಸಿದ್ರು. ಸೊ ಹಾಗಾಗಿ ನಮಗೆ ಒಂದು ರಾಜ್ಯ ಸರ್ಕಾರದವರು ಏನು ಒಂದು ಜಗಳ ಇವ್ರದ್ದು ಏನು ಮಧ್ಯದಲ್ಲಿ ನಮಗೇನು ಗೊತ್ತಿಲ್ಲ. ಆದರೆ ಈಗ ಆದಷ್ಟು ಅಕ್ಕಿ ಕೊಟ್ಟರು ಸಹಿತ ಒಳ್ಳೇದೇನೆ, ಫುಡ್ ಕಿಟ್ ಕೊಟ್ಟರು ಸಹಿತ ಒಳ್ಳೇದೇನೆ. ಆದರೆ ಹಣ ಏನಿದೆ ಅಲ್ಲ, ಕರೆಕ್ಟ್ ಟೈಮ್ಗೆ ಹಾಕೋದಿದ್ರೆ ಮಾತ್ರ ಈ ಒಂದು ಹಣ ಹಾಕಿದ್ರೆ ಒಳ್ಳೆಯದು ವೀಕ್ಷಕರೇ. ಇದು ಅಭಿಪ್ರಾಯ ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ. ಆದಷ್ಟು ಜನರ ಅಭಿಪ್ರಾಯನೂ ಕೂಡ ಇದೇ ಇರುತ್ತೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟಲ್ಲಿ ತಿಳಿಸಿ. ಅಕ್ಕಿ ಬೇಕಾ 10 ಕೆಜಿ, ಅಥವಾ ನಿಮಗೆ 5 ಕೆಜಿ ಅಕ್ಕಿ ಬೇಕು, ಅದರ ಬದಲಾಗಿ ಒಂದು 5 ಕೆಜಿ ಬದಲಾಗಿ ಹಣ ಬೇಕು, ಮೊದಲೇ ಕೊಡ್ತಾ ಇದ್ರಲ್ಲ ಆ ರೀತಿ ಬೇಕಾ? ಸೊ ಅಥವಾ ಟೋಟಲ್ ಆಗಿ ನಿಮಗೆ 5 ಕೆಜಿ ಅಕ್ಕಿ ಬಂದುಬಿಟ್ಟು ಇನ್ನು 5 ಕೆಜಿಯ ಬದಲಾಗಿ ಫುಡ್ ಕಿಟ್, ಅಂದರೆ 4 ಐಟಮ್ಸ್ಗಳನ್ನು ಹೇಳಿದ್ನಲ್ಲ, ಸೊ ಆ ರೀತಿ ನಿಮಗೆ ಬೇಕಾ? ಸೊ ಏನು ಅಭಿಪ್ರಾಯ ಅನ್ನುವಂಥದ್ದನ್ನು ನೀವು ಕಮೆಂಟ್ ಮುಖಾಂತರ ದಯವಿಟ್ಟು ತಿಳಿಸಿ. ನಿಮ್ಮ ಅಭಿಪ್ರಾಯ ಕೂಡ ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂದರೆ ನಿಮ್ಮ ಅಭಿಪ್ರಾಯ ಮೇಲೇ ಈಗಾಗಲೇ ಒಂದು ಫುಡ್ ಕಿಟ್ಟನ್ನು ಕೊಡ್ತೇವೆ ಅಂತ ಹೇಳಿಬಿಟ್ಟು ಈಗ ಮತ್ತೆ ಒಂದು ನಿರ್ಧಾರವನ್ನು ಚೇಂಜ್ ಮಾಡಿರುವಂಥದ್ದು ಸರ್ಕಾರ. ಸೊ ಹಾಗಾದರೆ ಇದ್ರ ಬಗ್ಗೆ ಮೊದಲೇನೆ ಬಂದಿತ್ತು ಮಾಹಿತಿ, ಆದರೆ ಕನ್ಫರ್ಮ್ ಒಂದು ಮಾಹಿತಿ ಸಿಕ್ಕಿರೋದಿಲ್ಲ. ಸೊ ಒಂದು ಸಚಿವ ಒಂದು ಸಂಪುಟ ಒಂದು ನಡೆದ ತಕ್ಷಣ ನಮಗೆ ಕ್ಲಾರಿಟಿ ಸಿಕ್ಕಾಯಿತು. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೀವಿ, ಈ ರೀತಿ ಚೇಂಜಸ್ ಆಗಿದೆ. ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ನಮಗೆ ತಿಳಿಸಿ ದಯವಿಟ್ಟು. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬೈ, ಟೇಕ್ ಫ್ರೆಂಡ್ಸ್.